Friends, welcome back to my channel. ಇವತ್ತು ಈವ್ನಿಂಗ್ ಸ್ನ್ಯಾಕ್ಗೋಸ್ಕರ ನಾನು ಒಂದು ಗೋಧಿ ರೊಟ್ಟಿ ಮಾಡ್ತಾಯಿದ್ದೀನಿ. ಕೆಲವು ಸ್ವಲ್ಪ ಮಸಾಲೆ ಥರ ಹಾಗೆ ತಿನ್ಲಿಕ್ಕೆ ಸ್ವಲ್ಪ ಬೇಜಾರು ಅನಿಸಿದ್ರೆ ಈ ಥರ ಹಾಕ್ಕೊಂಡು ತಿನ್ಬೋದು ನಾವು. ಇವಾಗ ನೋಡಿ ಹೇಗೆ ಮಾಡೋದು ಅಂತ. ಒಂದು ಪಾತ್ರೆಗೆ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ಮುಕ್ಕಾಲು ಲೋಟದಷ್ಟು ನೀರು ತೊಗೊಂಡಿದ್ದೀನಿ ಅದರಲ್ಲಿ. ಈಗ ಅರ್ಧ ಲೋಟ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಸ್ಕಿಪ್ ಆಗಿಬಿಟ್ಟಿದೆ ಅದು. ಹಾಗೆ ಒಂದು ನಾನು ಯಾವ ಸ್ಪೂನ್ ತೋರಿಸಿದ್ದೀನೋ ಅದರಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು, ಹಾಗೆ ಮುಕ್ಕಾಲು ಸ್ಪೂನಷ್ಟು ಮೈದಾ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು ಅದರಲ್ಲಿ ಅದೇ ಅಳತೆಯಲ್ಲಿ ನಾನು ರವೆ ಕೂಡ, ಚಿರೋಟಿ ರವೆನ ಕೂಡ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಸ್ವಲ್ಪ ನೀ ಇದು ಗಟ್ಟಿ ಆಯ್ತಲ್ಲ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಟೋಟಲಾಗಿ ಮುಕ್ಕಾಲು ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋ ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಮುಕ್ಕಾಲು ಲೋಟದಷ್ಟು ನೀರು, ಈ ಕ್ವಾಂಟಿಟಿಗೆ ಇಷ್ಟು ನೀರು ಸಾಕಾಯಿತು ನನಗೆ. ಇವಾಗ ಇದಕ್ಕೆ ನಾನು ಸುಮ್ಮನೆ ಹಾಗೆ ಸುಡೋದ್ರಲ್ಲಿ ಟೇಸ್ಟು ಅಷ್ಟು ಇದಿರಲ್ಲ. ಸೊ ಅದಕ್ಕೆ ಸ್ವಲ್ಪ ಈ ಥರ ಕಾಯಿ ತುರಿ ಅಥವಾ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಕ್ಯಾರೆಟ್ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಎರಡು ಎರಡು ಸ್ಪೂನ್ ಕ್ಯಾರೆಟ್ ತುರಿ, ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದೆರಡು ಮೂ ಒಂದು ಸ್ಪೂನಷ್ಟು ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಹಾಕಿ ಕಲಿಸ್ಕೊಂಡ್ಮೇಲೆ ಕಾವಲಿನ ಕಾಯೋಕೆ ಇಟ್ಟಿದ್ದೀನಿ ನಾನು. ಕಾವಲಿ ಕಾದಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳೋಕ್ಕೋಸ್ಕರ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ನೀವು ಎಣ್ಣೆ ಬೇಕಿದ್ದರೂ ಹಾಕ್ಕೊಬೋದು. ಸ್ವಲ್ಪ ಏನಾದರೂ ಈರುಳ್ಳಿಲೋ ಅಥವಾ ಯಾವುದ್ರಲ್ಲಾದರೂ ನೀವು ಎಣ್ಣೆನ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆ ನೀರನ್ನ ಸ್ಪ್ರಿಂಕಲ್ ಮಾಡಿಕೊಂಡು ಈಗ ನೋಡಿ ರೊಟ್ಟಿನ ತಟ್ಟಿದ್ದೀನಿ. ಎಲ್ಲ ಕಡೆ ಇವನಾಗಿ ತಟ್ಕೊಳ್ಳೋಣ. ಅದರ ಮೇಲೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಅಥವಾ ತುಪ್ಪ, ತುಪ್ಪ ಹಾಕಿದ್ರು ಇನ್ನೂ ಚೆನ್ನಾಗಿರುತ್ತೆ. ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಎರಡು ಎರಡು ನಿಮಿಷ ಅಥವಾ ಒಂದು ನಿಮಿಷದಷ್ಟೊತ್ತು ತನಕ ಅದು ಬೇಯಲಿಕ್ಕೆ ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳ್ತಾ ಇದೆ ಮೇಲ್ಗಡೆಗೆ. ಇವಾಗ ಅದನ್ನು ತಿರುವಾಕೊಳ್ಳೋಣ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಥರ ಚೆನ್ನಾಗಿ ಬೆಂದಿದೆ, ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಇವಾಗ ಆ ಕಡೆಗೂ ಕೂಡ ಎಣ್ಣೆ ಹಾಕ್ಕೊಂಡು ನಾನು ಎರಡು ಸೈಡು ಕೂಡ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಸೂಪರಾಗಿರೋ ರೊಟ್ಟಿ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks for watching.